ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ. ಸೊ ಇವತ್ತು ಆರ್ ಟಿ ಬಗ್ಗೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ಆರ್ ಟಿಗೆ ಅಪ್ಲಿಕೇಶನ್ ಹಾಕಿದ್ದೀರೋ ಅವ್ರಿಗೆ ಇದು ಅವಶ್ಯಕವಾದ ಮಾಹಿತಿ ಅಂತಲೇ ಹೇಳ್ಬೋದು. ಅದು ಏನಪ್ಪ ಅಂತ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಅನಿಸುತ್ತೋ ಅವರು ಕೂಡ ಒಂದು ಲೈಕ್ ಕೊಡಿ. ಸೊ ಇವತ್ತು ಆರ್ ಟಿ ಇದು ಯಾವೆಲ್ಲ ಅಪ್ಲಿಕೇಶನ್ ಸೆಲೆಕ್ಟ್ ಆಗಿದೆ ಅಂತ ಹೇಳಿ ಇದು ಮಾಡಿದ್ದಾರೆ. ಓಕೆ, ಒಂದು ಸೊ ಯಾವೆಲ್ಲ ಅಪ್ಲಿಕೇಶನ್ನ ಸೆಲೆಕ್ಟ್ ಮಾಡಿದ್ದಾರೆ ಅವರು ಅಂತ ಹೇಳಿ ಸೊ ಒಂದು ನೋಟಿಫಿಕೇಷನ್ನ ಬಿಡುಗಡೆ ಮಾಡಿದ್ದಾರೆ. ಯಾವೆಲ್ಲ ನಿಮ್ಮ ನಿಮ್ಮದು ಏನು ಆರ್ ಟಿಗೆ ಒಂದು ನಂಬರ್ ಕೊಟ್ಟಿರ್ತಾರೋ ಆ ನಂಬರ್ನ ನೀವು so R T E application status ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಇರುತ್ತೆ. ಸ್ಕೂಲ್ ಎಜುಕೇಷನ್ಗೆ ಹೋಗಿ ಅಥವಾ R T E application status ಅಂತ ಇರುತ್ತೆ, ಅಲ್ಲೋಗಿ ನೀವು R T E status two thousand twenty four ಅಂತ ಇರುತ್ತಲ್ಲ, ಅದನ್ನು ನೀವು ಪ್ರೆಸ್ ಮಾಡಿ. ಸೊ ಇಲ್ಲಿ ನೀವು ಸೊ ನಂಬರ್ ಹಾಕ್ಬೋದು. ಆರ್ ಟಿ ಇ ಅಪ್ಲಿಕೇಶನ್ number ಏನು, so R T E application number ಆದಮೇಲೆ ಸರ್ಚ್ ಅಂತ ಓಕೆ ಕೊಡಿ. ಸರ್ಚ್ ಅಂತ ಓಕೆ ಕೊಟ್ಟ ಮೇಲೆ ಅದೇನಾಗುತ್ತೆ ಅಂದರೆ, ಸೊ ಆರ್ ಟಿಗೆ ನಿಮ್ಮದು ಮಗುದು ಸೆಲೆಕ್ಷನ್ ಆಗಿದೆನಾ ಇಲ್ವಾ, ಓಕೆ, ನಿಮ್ಮದು ಅಪ್ಲಿಕೇಶನ್ ಏನಿದೆನೋ ಅದು ಸೆಲೆಕ್ಷನ್ ಆಗಿದೆನಾ ಇಲ್ವಾ ಅಂತ ಗೊತ್ತಾಗುತ್ತೆ. ಓಕೆ, ನಾನು ಒಂದು ಎಕ್ಸಾಂಪಲ್ ನಿಮಗೆ ತೋರಿಸ್ತೀನಿ ಯಾವ ರೀತಿ ಸೆಲೆಕ್ಟ್ ಮಾಡೋದು ಅಂತ, ಅಂದರೆ ಯಾವ ರೀತಿ ನಂಬರ್ನ ಹಾಕಿ ಚೆಕ್ ಮಾಡೋದು ಅಂತ. ನೋಡಿ, ಒಂದು ನಿಮಗೆ ಸ್ಯಾಂಪಲ್ನ ತೋರಿಸ್ತೀನಿ ಯಾವ ರೀತಿ ಇದು ಮಾಡೋದು ಅಂದರೆ ಯಾವ ರೀತಿ ನಂಬರ್ ಹಾಕಿ ಚೆಕ್ ಮಾಡೋದು ಅಂತ. ಆರ್ ಟಿ ಅಪ್ಲಿಕೇಶನ್ ನಂಬರ್ ಕೊಟ್ಟಿರ್ತಾರೆ ನಿಮಗೆ, ಅದನ್ನು ಹಾಕಬೇಕು. ಸೊ ಈ ಥರ ಆರ್ ಟಿ ಅಪ್ಲಿಕೇಶನ್ ನಂಬರ್ ಹಾಕಿದ ಮೇಲೆ ಸರ್ಚ್ ಅಂತ ಓಕೆ ಕೊಡಿ. ಸರ್ಚ್ ಅಂತ ಓಕೆ ಕೊಟ್ಟಾಗ ಏನಾಗುತ್ತೆ, ಈ ರೀತಿ ಬರುತ್ತೆ ಇನ್ಫಾರ್ಮೇಷನ್. ಓಕೆನಾ? ಸೊ ಇವರು ಕ್ಲಾಸ್ ಫಸ್ಟ್ ಏನಿದೆನೋ ಅದಕ್ಕೆ ಇವ್ರು ಏನು ಮಾಡಿದ್ದಾರೆ, ಪ್ರಿಫರೆನ್ಸ್ನ ಕೊಟ್ಟಿದ್ದಾರೆ. ಓಕೆ, ಇವರು ಏನಕ್ಕೆ ಹಾಕಿದ್ದಾರೆ ಅಂದರೆ ಒಂದನೇ ಒಂದನೇ ತರಗತಿಗೆ ಹಾಕಿದ್ದಾರೆ. ಓಕೆನಾ? ಈ ರೀತಿ application is consider R T twen two thousand twenty four seat selection process ಅಂದರೆ ಇದು ಸೀಟ್ ಸೆಲೆಕ್ಷನ್ ಪ್ರೋಸೆಸ್ಸಿಗೆ ಅಪ್ಲಿಕೆ ಆರ್ ಟಿಗೆ ಸೊ ಸೆಲೆಕ್ಟ್ ಆಗಿದೆ, ಎಲ್ಲ ಇನ್ಫಾರ್ಮೇಷನು ಕೂಡ ಕರೆಕ್ಟ್ ಇದೆ ಅಂತ ಅರ್ಥ. ಏನೇನು ಈಗ ಆರ್ ಡಿ ನಂಬರ್ ಇರ್ಬೋದು, ಅಥವಾ ಫಾದರ್ ನೇಮ್ ಇರ್ಬೋದು, ಅಥವಾ ಕ್ಯಾಂಡಿಡೇಟ್ ನೇಮ್ ಇರ್ಬೋದು, ಡೇಟ್ ಆಫ್ ಬರ್ತ್ ಇರ್ಬೋದು, ಪ್ರತಿಯೊಂದು ಕೂಡ ಕರೆಕ್ಟಾಗಿದ್ದರೆ application is consider for R T two thousand four twenty four seat selection ಅಂತ ಬರುತ್ತೆ. ಸೊ ಇವರು ಫಸ್ಟ್ ಪ್ರಿಫರೆನ್ಸ್ನ ಏನು ಕೊಟ್ಟಿದ್ದಾರೆ, Taralabalu C B S C school D V G first ಪ್ರಿಫರೆನ್ಸ್ನ ಕೊಟ್ಟಿದ್ದಾರೆ. ಇನ್ನು ಸೆಕೆಂಡ್ ಪ್ರಿಫರೆನ್ಸ್ನ Taralabalu central school W N thirty eight, okay, class first ಅದು ಅದರಲ್ಲೇ ಕೊಟ್ಟಿದ್ದಾರೆ. ಇನ್ನು ತರ್ಡ್ ಪ್ರಿಫರೆನ್ಸ್ನ ಸೆಂಟ್ ಫಾಲ್ಸ್ ತರಳುಬಾಳು ಬಡಾವಣೆ ಡಿ ವಿ ಜಿ.
Saint Paul's, okay, S Saint ಫಾಲ್ಸಿಗೆ ಕೊಟ್ಟಿದ್ದಾರೆ. ಓಕೆ, ಇನ್ನು fourth option Edu Planet International School, M C C B block, Davanagere ಈ ರೀತಿ ಕೊಟ್ಟಿದ್ದಾರೆ. ಓಕೆನಾ ಫ್ರೆಂಡ್ಸ್, ಈ ರೀತಿ ಇವರು ಸ್ಕೂಲ್ ನಾಲ್ಕು ಆಪ್ಷನ್ಗೆ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಯಾವುದು ಈ ಮಗು ಸೆಲೆಕ್ಟ್ ಆಗುತ್ತೆ ನೋಡಬೇಕು. ಈ ರೀತಿ ನೋಡಿರಿ, ಅಪ್ಲಿಕೇಶನ್ is consider ಈ ರೀತಿ ಬಂದರೆ ನಿಮ್ಮ ಮಗು ಸೆಲೆಕ್ಟ್ ಆಗೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ, ನಿಮ್ಮದು ಎಲ್ಲ ರೀತಿ ಇನ್ಫಾರ್ಮೇಷನ್ ಕರೆಕ್ಟ್ ಇದೆ. ಈ ರೀತಿ ಬರಬೇಕು. ಓಕೆನಾ, ಈ ರೀತಿ ಬಂದರೆ ನಿಮ್ಮದು ಅಪ್ಲಿಕೇಶನ್ ವೆರಿಫೈ ಆಗಿದೆ ಅಂತ ಹೇಳಿ ಅರ್ಥ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.